टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬಿಜೆಪಿಯಲ್ಲಿನ ಬಂಡಾಯದ ಬಡಿದಾಟ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಂತೆ ಕಾಣ್ತಾ ಇದೆ. ಯತ್ನಾಳ್ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ ಯತ್ನಾಳ್ ಅವರಿಗೆ ಕೊಟ್ಟಿದೆ. ಎಪ್ಪತ್ತೆರಡು ಗಂಟೆಗಳ ಡೆಡ್ಲೈನ್ ಅನ್ನು ಕೊಟ್ಟಿದೆ. ಇದರ ನಡುವೆ ವಿಜೇಂದ್ರ ಬಣ ಇಂದು ಕರೆದಿದ್ದಂತಹ ಸಭೆಯನ್ನ ರದ್ದು ಮಾಡಿದೆ.
ರಾಜ್ಯ ಬಿಜೆಪಿ ಭಿನ್ನಮತಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ಯತ್ನ. ಯತ್ನಾಳ್ಗೆ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್, ಎಪ್ಪತ್ತೆರಡು ಗಂಟೆ ಡೆಡ್ಲೈನ್. ರಾಜ್ಯ ಬಿಜೆಪಿಯಲ್ಲಿನ ಬಣ ಜಗಳ, ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬಣದ ಸಮರ, ದೆಹಲಿ ಯಾತ್ರೆ, ಹೀಗೆ ಆಂತರಿಕ ಕದನದಿಂದ ಜರ್ಜರಿತಗೊಂಡಿರೋ ರಾಜ್ಯ ಬಿಜೆಪಿ ಭಿನ್ನಾಭಿಪ್ರಾಯಕ್ಕೆ ಮದ್ದರಿಯಲು ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ ಯತ್ನಾಳ್ ವಿರುದ್ಧ ನೋಟಿಸ್ ಜಾರಿ ಮಾಡಿದ್ದು ಉತ್ತರಿಸಲು ಎಪ್ಪತ್ತೆರಡು ಗಂಟೆಗಳ ಡೆಡ್ಲೈನ್ ಕೊಟ್ಟಿದೆ. ವಿಜಯೇಂದ್ರ ಬಣದ ಇಂದಿನ ಸಭೆ ರದ್ದು. ಯತ್ನಾಳ್ ಟೀಂ ವಿರುದ್ಧ ರಣತಂತ್ರ ರೂಪಿಸಿದ್ದ ವಿಜಯೇಂದ್ರ ಬಣದ ನಾಯಕರು ಇಂದು ಸಭೆ ಸೇರಲು ನಿರ್ಧರಿಸಿದ್ರು. ಆದರೆ ವಿಜಯೇಂದ್ರ ಸೂಚನೆ ಮೇರೆಗೆ ಸಭೆಯನ್ನ ರದ್ದು ಮಾಡಿರೋದಾಗಿ ರೇಣುಕಾಚಾರ್ಯ ಹೇಳಿದ್ದಾರೆ.
ಸಭೆಯನ್ನು ರದ್ದು ಮಾಡಿದ್ದೀವಿ. ಅವರು ಅಧ್ಯಕ್ಷರಾಗಿ ನಮಗೆ ಸೂಚನೆ ಕೊಟ್ಟ ಮೇಲೆ ಅದು ಪಾಲಿಸಬೇಕು. ಸಭೆಯನ್ನು ರದ್ದು ಮಾಡಿದ್ದೀವಿ.
ಬಣ ಬಡಿದಾಟ ಕೊನೆಯಾಗಬೇಕು, ಅದಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ ಅಂತ ಬಸವರಾಜ ಬೊಮ್ಮಾಯಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ನಾವ್ಯಾರೂ ಪಕ್ಷಕ್ಕಿಂತ ದೊಡ್ಡವರಲ್ಲ ಅಂತ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರಿಗೇನು ನೋಟಿಸ್ ಬಂದಿದೆ ಮತ್ತು ಅವ್ರೇನು ಉತ್ತರ ಕೊಡ್ತಾರೆ ಅಂದಾಗ ನಮ್ಮ ಮಾಹಿತಿ ಇಲ್ಲ. ಆದರೆ ಅಂತಿಮವಾಗಿ ಎಲ್ಲ ಒಂದು ಕಡೆ ಇದು ಮುಗಿಬೇಕು.
ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ತತ್ವ ಅದು ನಮ್ಮೆಲ್ಲರಿಗೂ ಅನ್ವಯ ಆಗುತ್ತೆ. ನಾವ್ಯಾರೂ ಪಾರ್ಟಿಗಿಂತ ದೊಡ್ಡವರಲ್ಲ, ಪಾರ್ಟಿ ದೇಶಕ್ಕಿಂತ ದೊಡ್ಡದಲ್ಲ. ಇಷ್ಟೇ ಹೇಳಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಯಾದ ವಿ ಸೋಮಣ್ಣ. ರಾಮುಲುಗೆ ದೆಹಲಿ ಭೇಟಿ ಬೇಡವೆಂದ ಹೈಕಮಾಂಡ್. ಈ ಮಧ್ಯೆ ಕೇಂದ್ರ ಸಚಿವ ವಿ ಸೋಮಣ್ಣ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ. ಸರಿಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ರಾಜ್ಯ ಬಿಜೆಪಿ ಬೆಳವಣಿಗೆಗಳ ಬಗ್ಗೆನೂ ಅಮಿತ್ ಶಾ ಮಾಹಿತಿ ಪಡೆದಿದ್ದಾರೆ ಎನ್ನಲಾಗಿದೆ. ಇದೆಲ್ಲದರ ನಡುವೆ ದೂರಿನ ಮೂಟೆ ಹೊತ್ತು ಶ್ರೀರಾಮುಲು ದೆಹಲಿ ಭೇಟಿಗೆ ಪ್ಲಾನ್ ಮಾಡಿದ್ರು. ಆದರೆ ಇದಕ್ಕೆ ಹೈಕಮಾಂಡ್ ಸಮ್ಮತಿಸಿಲ್ಲ. ಸದ್ಯಕ್ಕೆ ದಿಲ್ಲಿಗೆ ಬರೋದು ಬೇಡವೆಂಬ ಸಂದೇಶ ರವಾನಿಸಿದೆ. ಅದೇನೇ ಇರಲಿ, ಬಿಜೆಪಿಯಲ್ಲಿ ಬಂಡಾಯ ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂದಿದೆ. ಯತ್ನಾಳ್ ಶಿಸ್ತು ಸಮಿತಿ ನೋಟಿಸ್ಗೆ ಏನು ಉತ್ತರ ಕೊಡ್ತಾರೆ, ಯತ್ನಾಳ್ ವಿರುದ್ಧ ಹೈಕಮಾಂಡ್ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದೇ ಪ್ರಶ್ನೆ. Bureau report, T V nine.